ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 13, 2025ರಂದು ಮಾಲ್ ಆಫ್ mysuru ಇನ ನೆಲಮಹಡಿಯಲ್ಲಿ ನಾಡಹಬ್ಬ ದಸರಾ ಮಹೋತ್ಸವದ ದಸರಾ ಚಲನಚಿತ್ರೋತ್ಸವ 2025 ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, KARNATAKA ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರನಾಥ್, ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ, ವಿಧಾನ ಪರಿಷತ್ನ ಶಾಸಕರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಪಿ ಶಿವರಾಜು, ಚಲನಚಿತ್ರೋತ್ಸವ ಉಪಸಮಿತಿ ಉಪವಿಶೇಷಾಧಿಕಾರಿ ವಿಜಯ್ ಕುಮಾರ್, ಕಾರ್ಯಾಧ್ಯಕ್ಷೆ ಕೆ ಶೋಭಾ, ಖ್ಯಾತ ಚಲನಚಿತ್ರ ನಟಿಯಾದ ಅಂಜಲಿ, ಖ್ಯಾತ ಸಂಗೀತ ನಿರ್ದೇಶಕರು ನಾಗಾರ್ಜುನ ಶರ್ಮಾ, ನೃತ್ಯ ನಿರ್ದೇಶಕರಾದ ಮುರುಘಾ, ಖ್ಯಾತ ಹಿನ್ನೆಲೆ ಗಾಯಕರಾದ ಜಸ್ಕರನ್ ಸಿಂಗ್, ಚಲನಚಿತ್ರ ನಟಿ ಶ್ರೀಮತಿ ಸಂಧ್ಯಾ ಅರಕೆರೆ, ಚಿತ್ರನಟ ಪೃಥ್ವಿ ಅಂಬರ್, ವಾರ್ತಾ ಇಲಾಖೆ ಕಾರ್ಯದರ್ಶಿ ಹರೀಶ್ ಟೀಕೆ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂದ್ರೆ ಹೆಣ್ಮಕ್ಳು ಸ್ಟ್ರಾಂಗ್ ಆಗ್ಬೇಕು, ಪ್ರತಿಯೊಂದನ್ನು ಹೋರಾಡ್ತಾ ಗೆಲ್ತಾ ಜಯಿಸ್ತಾ ಮುಂದೆ ಹೋಗ್ತಾ ಇರ್ಬೇಕು, ನಿಲ್ಬಾರ್ದು.
ಅಂದ್ರೆ ಮೇಡಮ್, ಮಹಿಳೆ ಶೋಷಣೆಗೆ ಮಹಿಳೆಯರೇ ಕಾರಣ. ಹೆಣ್ಮಕ್ಳು ಸ್ಟ್ರಾಂಗ್ ಆಗಬೇಕು ಅಂದ್ರೆ ಏನು?
ಅಲ್ಲ, ಎಲ್ಲ ಸಮಸ್ಯೆಗಳನ್ನ ನಿಭಾಯಿಸ್ತಾ ಅದನ್ನ ಹೆದರಿಸ್ತಾ ಪ್ರಶ್ನೆ ಮಾಡ್ತಾ ತಮ್ ತಮ್ಮ ಸಮಸ್ಯೆಗಳನ್ನ ತಾವೇ ಪ್ರಶ್ನೆ ಮಾಡ್ಕೋತಾ ಅದನ್ನ ಪರಿಹಾರ ಹುಡ್ಕೋತಾ ಹೋಗ್ಬೇಕು. ಯಾಕೆಂದ್ರೆ
ಮೇಡಮ್, ಸಂಧ್ಯಾ ಅರ್ಕೆರೆ ಅವರು ಕಂಟೆಂಟ್ ಓರಿಯೆಂಟ್ ಸಿನಿಮಾಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ ಅನಿಸ್ತಿದೆ. ಯಾಕಂದ್ರೆ ಎರಡು ಫೋಟೋ ಮತ್ತೆ ಸು ಫ್ರಮ್ ಸೋ ಎರಡು ಹಾಗೆ ಇದೆ. ಬೇರೆ ಚಿತ್ರಗಳಿಗೆ ನೀವು ಆಯ್ಕೆ ಮಾಡ್ತಿಲ್ವಾ ಅಥವಾ ನಿಮ್ಗೆ ಆಫರ್ ಬರ್ತಿಲ್ವಾ?
ಹಂಗೇನಿಲ್ಲ, ಬಹುಶಃ ಸುಮಾರು ಮದ್ ಮಧ್ಯದಲ್ಲಿ ಮಾಡಿದೀನಿ ಒಂದೊಂದು ಪಾತ್ರಗಳನ್ನ. ಈ ಸಿನಿಮಾ ರೀಚ್
ಅಲ್ಲ, ಪೋಷಕ ಪಾತ್ರಗಳು ಮಾತ್ರ ಮಾಡ್ತಾ ಇದ್ದೀರಾ, ಈ ತರ ಮೇನ್ ಸ್ಟ್ರೀಮ್ ಪಾತ್ರಗಳು ಸಿಗ್ತಾ
ಹಂಗೇನಿಲ್ಲ ಸರ್, ನನಗೆ ಮೇನ್ ಸ್ಟ್ರೀಮ್ ಅಥವಾ ಪೋಷಕ ಪಾತ್ರ ಅಥವಾ ಅದು ನಂಗೆಲ್ಲ ಇನ್ನೂ ಜಡ್ಜ್ ಮಾಡಕ್ಕೆಲ್ಲ ಗೊತ್ತಿಲ್ಲ. ನನಗೆ ಕತೆ ಇಷ್ಟ ಆಯ್ತಾ, ಪಾತ್ರ ಇಷ್ಟ ಆಯ್ತಾ ಮಾಡ್ತೀನಿ ಅಷ್ಟೇ. ಸೊ ಚೆನ್ನಾಗಿ ಕೆಲಸ ಮಾಡ್ಬೇಕು ಅನ್ನೋದು ಅಷ್ಟೇ ನನ್ನ ಉದ್ದೇಶ. ಸೊ ಹಂಗಾಗಿ ನನಗೆ ಬಹುಶಃ ಅದೇನೂ ಮ್ಯಾಟರ್ ಆಗಲ್ಲ.
ಜನಜೀವನದ ಮೇಲೆ ಗಂಭೀರವಾದಂಥ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಪ್ರಜ್ಞೆಗಳನ್ನು ಮೂಡಿಸುವಂಥ ಚಲನಚಿತ್ರ ಕ್ಷೇತ್ರ ಅತ್ಯಂತ ಪ್ರಭಾವದಿಂದ ಯುವ ಜನರಲ್ಲಿ ಜಾಗೃತಿಯನ್ನು, ಅರಿವನ್ನು, ತಿಳುವಳಿಕೆಯನ್ನು ಮೂಡಿಸುವಂಥ ಸಮಾಜಮುಖಿಯಾದಂಥ ಕೆಲಸವನ್ನು ತಮ್ಮ ಅಭಿನಯಗಳ ಮೂಲಕ, ನಟನೆಯ ಮೂಲಕ, ಸಂಗೀತದ ಮೂಲಕ, ಸಾಹಿತ್ಯದ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಮಹತ್ತರವಾದಂಥ ಕೆಲಸವನ್ನು ಮಾಡ್ತಾ ಬಂದಿದೆ 1952ಇಂದ. ಇಂದು ಶ್ರೀಮತಿ ಬಿ ಸರೋಜ ದೇವಿಯವರು ದಕ್ಷಿಣ ಭಾರತದ ಲೇಡಿ ಸೂಪರ್ ಸ್ಟಾರ್, ಬಹುಭಾಷಾ ನಟಿ, ಅವರು ನಮ್ಮನ್ನು ಅಗಲಿದ್ದಾರೆ. ರಾಷ್ಟ್ರ ಮತ್ತು ರಾಜ್ಯದ ಅನೇಕ ಖ್ಯಾತಿಯನ್ನು ಪಡೆದು ಅವರು ತಮಿಳು, ತೆಲುಗು, KANNADA ಮತ್ತು ಹಿಂದಿ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ನಟನೆಯ ಮೂಲಕ ಗಂಭೀರವಾದಂಥ ಸಾಮಾಜಿಕ ಸಂದೇಶಗಳನ್ನು, ಬದುಕಿನ ಸಂದೇಶಗಳನ್ನು ನೀಡಿ ಜನಜೀವನದ ಮೇಲೆ ಪರಿಣಾಮಗಳನ್ನು ಬೀರುವಂಥ ಶ್ರೇಷ್ಠ ನಟನೆಯ ಮೂಲಕ ಅವರು ಖ್ಯಾತರಾಗಿದ್ದಾರೆ. ಮೊನ್ನೆ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ ಅವರಿಗೆ ಮರಣೋತ್ತರ Kannada ರತ್ನ ಪ್ರಶಸ್ತಿಯನ್ನು ಮತ್ತು ದಿವಂಗತ ಡಾಕ್ಟರ್ ವಿಷ್ಣುರವರಿಗೆ Kannada ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ವಿ. ಅದೇ ರೀತಿಯಲ್ಲಿ ರಾಷ್ಟ್ರಕವಿ ಕುವೆಂಪುರವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ಐತಿಹಾಸಿಕವಾದ ಒಂದು ತೀರ್ಮಾನವನ್ನು ಮಾಡಿ ಸಮಾಜದ ಮೇಲೆ, ಜನಜೀವನದ ಮೇಲೆ ಪರಿಣಾಮ ಮಾಡುವಂಥ ನಡವಳಿಕೆಗಳ ಮೂಲಕ ಅವರನ್ನು ಜೀವಂತವಾಗಿ ಇರ್ತಕ್ಕಂಥ ಕೆಲಸವನ್ನು ಮಾಡುವಂಥದ್ದು ಸರ್ಕಾರ ಮತ್ತು ಸಮಾಜದ ಜವಾಬ್ದಾರಿ ಆಗಬೇಕು. ದಸರಾ ಎನ್ನುವುದು ಜನರ ಹಬ್ಬ. ದಸರಾ ಎನ್ನುವುದು ಒಂದು ನಮ್ಮ ಸಾಂಸ್ಕೃತಿಕ, ಶೈಕ್ಷಣಿಕ, ಸಾಹಿತ್ಯಿಕ, ಸಂಗೀತ ಮತ್ತು ಕ್ರೀಡೆ, ಕಲೆಯ ಒಂದು ಪ್ರದರ್ಶನದ ಮೂಲಕ ಭಾರತೀಯರಾದ ನಾವೆಲ್ಲರೂ ಒಂದೇ ಅನ್ನುವ ಸಂದೇಶವನ್ನು ಕೊಡುವಂಥ ಒಂದು ನಾಡ ಹಬ್ಬ. ಈ ನಾಡ ಹಬ್ಬದಲ್ಲಿ ಸಮಸ್ತ ಜನರು ಒಟ್ಟಾಗಿ ಸೇರಿ ಭಾರತೀಯ ಪ್ರಜೆಗಳಾದ ನಾವು ಎಲ್ಲರೂ ಭಾರತಾಂಬೆಯನ್ನು, Kannada ಮಾತೆಯನ್ನು ಗೌರವಿಸಿ ಒಗ್ಗಟ್ಟಾಗಿ ಸೋದರ ಸೋದರ ಸೋದರಿಯರಂತೆ ಬದುಕುವಂಥ ವಾತಾವರಣದ ಜೊತೆಗೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸಿ ನಾವೆಲ್ಲರೂ ಒಗ್ಗಟ್ಟಾಗಿ ಇರಲಿಕ್ಕೆ ನಾಡ ಹಬ್ಬ ನಮಗೆ ಒಂದು ಶ್ರೇಷ್ಠ ಉದಾಹರಣೆ.
ಇಲ್ಲ ಅಂತ ಹಿರಿಯರಿಗೆ ನೀವೆಲ್ಲರೂ ಗೌರವಿಸಿದ್ದು ಬಹಳ ಖುಷಿಯಾದಂತ ವಿಚಾರ. ನಾವು ಸಿನಿಮಾ ಕ್ಷೇತ್ರದಲ್ಲಿ ಈಗ ಕಲಿಯೋಕ್ ಶುರು ಮಾಡಿರೋರು. ಸೊ ಈಗ ನಾವು ಕೇಳಿಸ್ಕೋಬೇಕು, ಅಚ್ಚರಿಂದ ನೋಡ್ಬೇಕು, ಚೆನ್ನಾಗಿ ಕೆಲಸ ಮಾಡೋದನ್ನ ಕಲಿಬೇಕು. ಸೊ ಆ ಪ್ರಯತ್ನ ಮಾಡೋದ್ರ ಮೂಲಕ ನಿಮ್ಮನ್ನೆಲ್ಲ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ರಂಜಿಸ್ತೀವಿ, ಒಳ್ಳೆ ಕಥೆಗಳನ್ನ ಕೊಡೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ thank you so much ಎಲ್ಲ ಹಿರಿಯರಿಗೆ. ನಾನು ಈ ಭಾಗದವಳೇ ಆಗಿರೋದ್ರಿಂದ ನನಗೆ ದಸರಾ ಅನ್ನೋದೊಂದು ಸಂಭ್ರಮ. ಸೊ ಈಗ ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅದು ಇನ್ನೊಂದು ಸಂಭ್ರಮ. ಆ ವಿಚಾರವಾಗಿ ನಿಮ್ ಜೊತೆ ಎಲ್ಲರೂ ಇಲ್ಲಿ ನಾನು ನಿಂತಿರೋದು ದೊಡ್ಡ ಸಂಭ್ರಮ ನನಗೆ. Thank you so much ಈ ಅವಕಾಶಕ್ಕೆ.
ಅದೇನೋ ಗೊತ್ತಿಲ್ಲ, ನನ್ನ ಶಾಲಾ ದಿನಗಳಿಂದ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಉಡುಪಿ, ನನ್ನ ಊರು ಕಾಸರಗೋಡು. ಅದ್ಯಾಕೋ ಗೊತ್ತಿಲ್ಲ, mysuru ಅಂದ್ರೆ ಏನೋ ಒಂದು ದೊಡ್ಡ ಸೆಳೆತ ನನಗೆ ಶಾಲಾ ದಿನಗಳಿಂದ ಇಲ್ಲಿವರೆಗೂ ಕೂಡ. ಬೆಂಗಳೂರಿಂದ ಊರು ಹೋಗ್ಬೇಕಂದ್ರೆ ಮೂರು ದಾರಿ ಇದೆ, ಅದರಲ್ಲಿ ಲಾಂಗೆಸ್ಟ್ ದಾರಿ ಅಂದ್ರೆ ವಯ mysuru ನನಗೆ. ಬಟ್ ಪ್ರತಿ ಬಾರಿ ನಾನು ಮೈಸೂರಿಂದಾನೇ ಹೋಗ್ತೀನಿ, ಮೈಸೂರಲ್ಲಿ ಒಂದು ಸ್ಟಾಪ್ ಕೊಟ್ಟೆ ಹೋಗ್ತೀನಿ. ಅದು ತುಂಬಾ ಕಾರಣಗಳಿರ್ಬೋದು, ಐತಿಹಾಸಿಕವಾಗಿ ಸಾಂಸ್ಕೃತಿಕವಾಗಿ ಬಹಳಷ್ಟು ಶ್ರೀಮಂತವಾಗಿರುವಂತಹ ಜಿಲ್ಲೆ ಅಂತ ಹೇಳಿದ್ರೆ mysuru, ಸಿಟಿ ಅಂತ ಹೇಳಿದ್ರೆ mysuru. ಈಗಲೂ ಕೂಡ ನಾನು ನೆಲೆಯಾಗಿರೋದು ಬೆಂಗಳೂರು ಆದ್ರೆ ಕೂಡ ನನಗೆ ಇಲ್ಲಿ ಬಂದು ಮನೆ ಮಾಡಿ ಇಲ್ಲಿಂದ ಕೆಲಸ ಮಾಡಬೇಕು ಅನ್ನೋದು ಬಹಳ ಆಸೆ ಇದೆ. ಸೊ ಹಾಗಾಗಿ mysuru ದಸರಾ ವಿಶ್ವವಿಖ್ಯಾತ, ಅದರ ಶುಭಾಶಯ ಎಲ್ರಿಗೂ. ನಮ್ಮ ಶುಭಾಶಯ ಹಾಡಿನ ತಂಡದಿಂದ ನಮ್ಮ ಶುಭಾಶಯ ಹಾಡು 2 ದಿನದ ಹಿಂದೆ ರಿಲೀಸ್ ಆಗಿತ್ತು. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿದ್ದೀವಿ. ನಾಗಾರ್ಜುನ್ ಶರ್ಮಾ ಅವರಿದ್ದಾರೆ, ಅಂಜಲಿ ಅವರಿದ್ದಾರೆ, ಜಸ್ಕರನ್ ಅವರಿದ್ದಾರೆ, ಮುರುಘಾ ಮಾಸ್ಟರ್ ಅವರಿದ್ದಾರೆ. ಫಿಲ್ಮ್ ಫೆಸ್ಟಿವಲ್ ಯಾವಾಗಲೂ ಬಹಳ ಇಂಪಾರ್ಟೆಂಟ್. ಬಹಳಷ್ಟು ಜನ ಅಂಡರ್ ರೇಟೆಡ್, ಅಂಡರ್ ಪ್ರಿಫರ್ಡ್ ಅಥವಾ ಬಹಳಷ್ಟು ಜನ ಫಿಲ್ಮ್ ಮೇಕರ್ಸ್ಗೆ ಆಡಿಯನ್ಸ್ ಸಿಗದೇ ಇದ್ದಾಗ ಅವರಿಗೆ ಆಡಿಯನ್ಸ್ ಕೊಡುವಂಥದ್ದು ಚಲನಚಿತ್ರೋತ್ಸವ. ಒಂದು ರೀತಿಯಲ್ಲಿ ಸದಭಿರುಚಿ ಇರುವಂತಹ ಆಡಿಯನ್ಸ್ಗೆ ಒಳ್ಳೆ ಚಿತ್ರವನ್ನು ಕೊಡುವಂಥದ್ದು ಚಲನಚಿತ್ರೋತ್ಸವ. ಸೊ ಹಾಗಾಗಿ ಫಿಲ್ಮ್ ಫೆಸ್ಟಿವಲ್ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗೋದು ಬಹಳ ಮುಖ್ಯ. Because cinema ಅನ್ನೋದು ತುಂಬಾ ವೆರಿ ವೆರಿ ಸ್ಟ್ರಾಂಗ್ ಮೀಡಿಯಂ. ನಾನು ಅಂತಲ್ಲ, ನಾನು ಫಿಲ್ಮ್ ಫ್ರಾಟರ್ನಿಟಿಗೆ ಬಿಲಾಂಗ್ ಆಗಿದ್ದವನು. ಅದಲ್ಲದೆ ಕೂಡ ಬಹಳಷ್ಟು ಜನ ಸಿನಿಮಾ ನೋಡಿದಾಗ ನಮ್ಮ ಜೀವನದಲ್ಲಿ ತಗೊಳ್ಳುವಂತಹ ಪ್ರತಿ ಡಿಸಿಷನ್ ಅಲ್ಲಿ ನಾವು ನೋಡಿರುವಂತಹ ಸಿನಿಮಾಗಳು ತುಂಬಾ ಒಂದು ಪ್ರಭಾವ ಬೀರುತ್ತೆ. ಹಾಗಾಗಿ ಸಿನಿಮಾ ಕ್ಷೇತ್ರ ಅನ್ನೋದು ತುಂಬಾ ಪ್ರಭಾವಿ ಮೀಡಿಯಂ. ಅದನ್ನ ನಾವು ಕೂಡ ತುಂಬಾ, ಅಂದ್ರೆ ಫಿಲ್ಮ್ ಫ್ರಾಟರ್ನಿಟಿ ಕೂಡ ತುಂಬಾ ಜವಾಬ್ದಾರಿಯಾಗಿ ಯೂಸ್ ಮಾಡಬೇಕು. ಆಡಿಯನ್ಸ್ ಕೂಡ ಜವಾಬ್ದಾರಿ ನೋಡಿ ಅದರಿಂದ ಏನ್ ಕಲಿಬೇಕು ಅಂತ ಕಲ್ತು ಒಂದು ರೀತಿಯಲ್ಲಿ ಸಿನಿಮಾದಿಂದ ಸಮಾಜಕ್ಕೆ ಒಂದು ರೀತಿಯಲ್ಲಿ ಒಳ್ಳೆಯ ಬದಲಾವಣೆಗಳು, ಕ್ರಿಯೇಟಿವ್ ಅಥವಾ ರಚನಾತ್ಮಕ ವಿಷಯಗಳು ಆಗಿ ಒಳ್ಳೆ ಬದಲಾವಣೆಗಳಾದ್ರೆ ಚೆನ್ನಾಗಿರುತ್ತೆ. ಅಂಡ್ ಫಿಲ್ಮ್ ಫೆಸ್ಟಿವಲ್ ಪಾರ್ಟಿಸಿಪೇಟ್ ಮಾಡುವಂತ ಎಲ್ಲ ಫಿಲ್ಮ್ಸ್ಗಳಿಗೆ ಆಲ್ the very best. ಆದಷ್ಟು ತುಂಬಾ ಫಿಲ್ಮ್ಸ್ಗಳು ನೋಡಿ, ಎಸ್ಪೆಷಲಿ ಸ್ಟೂಡೆಂಟ್ಸ್ ದಯವಿಟ್ಟು ಸಿನಿಮಾಗಳನ್ನ ನೋಡಿ. ಅಂಡ್ ನಮ್ಮನ್ನು ಆಹ್ವಾನಿಸಿರೋದಕ್ಕೆ thank you. ನಮ್ಮ ಶುಭಾಶಯ ಅನ್ನುವಂಥ ಹಾಡು ರಿಲೀಸ್ ಆಗಿದೆ 2 ದಿನದ ಹಿಂದೆ. ನಮ್ಮ ಅದ್ಭುತವಾದ ಸಾಹಿತಿ, ಅಂದ್ರೆ ನಮ್ಮ ಲಿರಿಸಿಸ್ಟ್ ನಾಗಾರ್ಜುನ್ ಶರ್ಮಾ ಅವರು ಡೈರೆಕ್ಟ್ ಮಾಡಿರುವಂತಹ ಹಾಡು. ಸಾಧ್ಯ ಆದ್ರೆ ಯೂಟ್ಯೂಬ್ ಅಲ್ಲಿ ನೋಡಿ ಎಲ್ಲರೂ ಕೂಡ. Thank you.
Namaskara. So I'm very happy to be a part of this event and I'm looking forward for the love for our song. And मैं सिर्फ ये कहना चाहता हूँ कि जो हमारा गाना है, आप प्लीज़ एक बार उसे सुनिए एंड उसे बहुत सारा प्यार दीजिए, as you have given the love to Dwapara. And मैं सभी लोगों से शुक्रिया अदा करना चाहता हूँ जिन्होंने मुझे हमेशा इतना प्यार दिया अभी तक। एंड आप प्लीज़ ये गाने को भी सुनिए, सुभाषिया जिसका टाइटल है। So that's written by Nagarjun Sharma sir and a very beautiful cast is also with us, and so please support us. Thank you so much.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.